ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರೆಂಟಲ್ ಇನ್ಕಮ್ ಪ್ರಾಪರ್ಟಿಗೆ ಸೂಟೇಬಲ್ ಆಗಿರುವಂತಹ ಒಂದು ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಮನೆ ಡೂಪ್ಲೆಕ್ಸ್ ಮನೆಯಾಗಿದ್ದು 4 BHK ಮನೆ ಇದಾಗಿರ್ತದೆ. ಹಾಗೆ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 4.5 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 1957 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಆ್ಯಂಡ್ ಈ ಮನೆಯನ್ನು 1650 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದ್ದು, ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ ಕೇವಲ 2 ವರ್ಷ ಆಗಿರ್ತದೆ. ಈ ಮನೆಯ ಮುಖ್ಯ ದ್ವಾರ ಅಂತ ನಾವು ನೋಡೋದಾದರೆ ಫಸ್ಟ್ ಫ್ಲೋರ್ ಪೂರ್ವ ದಿಕ್ಕಿನಲ್ಲಿ ಇದ್ದು, ಗ್ರೌಂಡ್ ಫ್ಲೋರ್ ಪಶ್ಚಿಮ ದಿಕ್ಕಿನಲ್ಲಿ ಇರುತ್ತದೆ. ಈ ಮನೆ ಕಂಪ್ಲೀಟ್ ಆಗಿ ಇಂಡಿಪೆಂಡೆಂಟ್ ಮನೆಯಾಗಿದ್ದು, ಈ ಮನೆಯಲ್ಲಿ ಒಟ್ಟು 4 ಬೆಡ್ರೂಮ್ ಮತ್ತು 3 ಬಾತ್ರೂಮ್ಗಳನ್ನು ನಾವು ನೋಡಬಹುದಾಗಿದೆ. ಮೊದಲಿಗೆ ಈ ಗ್ರೌಂಡ್ ಫ್ಲೋರಲ್ಲಿ ನಾವು 2 ಬೆಡ್ರೂಮ್ ಮತ್ತು 2 ಬಾತ್ರೂಮ್ಗಳನ್ನು ನೋಡ್ತೇವೆ. ಓಕೆ, ನೆಕ್ಸ್ಟ್ ಲಿವಿಂಗ್ ಏರಿಯಾ ಎಲ್ಲ ನೋಡಿದಾದ್ಮೇಲೆ ಮನೆಯ ಅಡುಗೆ ಮನೆ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಹಾಗೆಯೇ ಈ ಮನೆಯ ಗ್ರೌಂಡ್ ಫ್ಲೋರಲ್ಲಿ ಒಂದು ಕಾಮನ್ ವಾಶ್ರೂಮ್ ಇದ್ದರೆ ಮತ್ತೊಂದು ಬೆಡ್ರೂಮ್ಗೆ ಅಟ್ಯಾಚ್ ಆಗಿರುವಂತಹ ವಾಶ್ರೂಮನ್ನು ನಾವು ನೋಡ್ತೇವೆ. ತುಂಬ ಜನ ರೆಂಟಲ್ ಇನ್ಕಮ್ ಬರುವಂತಹ ಮನೆ ಯಾವುದಾದ್ರೂ ಸೇಲ್ಗೆ ಇದ್ದರೆ ದಯವಿಟ್ಟು ತಿಳಿಸಿ ಅಂತ ಕೇಳ್ತಾ ಇದ್ರಿ. ಸೊ ಈ ಒಂದು ಮನೆಯಲ್ಲಿ ನೀವು ಫಸ್ಟ್ ಫ್ಲೋರ್ ಅಥವಾ ಗ್ರೌಂಡ್ ಫ್ಲೋರನ್ನು ಬಾಡಿಗೆಗೆ ಕೊಟ್ಟು ಇನ್ನೊಂದು ಫ್ಲೋರಲ್ಲಿ ನೀವು ಕೂಡ ವಾಸ ಇರಬಹುದು. ಓಕೆ, ನೆಕ್ಸ್ಟ್ ಈ ಮನೆಯಲ್ಲಿ ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ Corporation water facility ಇರ್ತದೆ. ಗ್ರೌಂಡ್ ಫ್ಲೋರ್ ಎಲ್ಲ ನೋಡಿದಾದ್ಮೇಲೆ ನೆಕ್ಸ್ಟ್ ಈಗ ಫಸ್ಟ್ ಫ್ಲೋರ್ ಯಾವ ರೀತಿ ಇದೆ ಅಂತೇಳಿ ನೋಡೋಣ. ಫಸ್ಟ್ ಫ್ಲೋರ್ಗೆ ಹೋಗುವ ಮುಂಚೆ ನಮಗೆ ಸ್ಟೆಪ್ ಸೈಡಲ್ಲಿ ತುಂಬಾ ಬ್ರಾಡ್ ಆಗಿ ಸ್ಪೇಸ್ ಕೂಡ ಇರ್ತದೆ. ಸೊ ನೀವೇನಾದರೂ ದೊಡ್ಡ ದೊಡ್ಡ ಐಟಮ್ ಎಲ್ಲ ಶಿಫ್ಟ್ ಮಾಡ್ತೀರಾ ಅಂತಂದರೆ ತುಂಬಾ ಈಸಿಯಾಗಿ ತೊಗೊಂಡು ಬರ್ಬೋದು. ನಾವು ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಗ್ರೌಂಡ್ ಫ್ಲೋರ್ ಟೈಪಲ್ಲೇ ಇದು ಕೂಡ ಆ್ಯಸ್ ಯೂಶುವಲ್ ಸೇಮ್ ಇರ್ತದೆ. ಆ್ಯಂಡ್ ಈಗ ಏನು ನೋಡ್ತಾ ಇದ್ದರೆ ಇದು ಲಿವಿಂಗ್ ಏರಿಯಾ ಆಗಿರ್ತದೆ. ಫಸ್ಟ್ ಫ್ಲೋರಲ್ಲಿ ನಾವು as usual living area, kitchen, 2 bedroom, ಹಾಗೆಯೇ ಒಂದು ಕಾಮನ್ ವಾಶ್ರೂಮ್ ಜೊತೆಗೆ ಒಂದು ಬಾಲ್ಕನಿಯನ್ನು ನೋಡಬಹುದಾಗಿದೆ. ಸೊ ಬಾಲ್ಕನಿಯಲ್ಲಿ ಬಂದು ನಿಂತರೆ ನಿಮಗೆ ರೋಡ್ ಕೂಡ ಇಲ್ಲಿಂದನೇ ಕಾಣಿಸ್ತದೆ. ಸೊ ಕಂಪ್ಲೀಟ್ ವ್ಯೂ ಈ ರೀತಿಯಲ್ಲಿದ್ದು ನಮಗೆ ಈ ಒಂದು ಫಸ್ಟ್ ಫ್ಲೋರ್ ಕೂಡ ತುಂಬಾ ಚೆನ್ನಾಗಿದೆ. ಫೈನಲಿ ಈ ಮನೆಯ ಬಗ್ಗೆ ಹೇಳೋದಾದರೆ ಸಿಟಿಗೆ ಹತ್ತಿರ ಇರುವಂತಹ ಮನೆ ಇದಾಗಿದ್ದು, ನೀವೇನಾದರೂ ಸೆಲ್ಫ್ ಪರ್ಚೇಸ್ಗಷ್ಟೇ ಅಲ್ಲದೆ ನಮಗೆ ರೆಂಟಲ್ ಅಥವಾ ಲೀಸ್ ಮುಖಾಂತರ ಇನ್ಕಮನ್ನು ನಾವು ತಗೊಳ್ಬೇಕು ಅಂತ ಅನ್ಕೊಂಡಿದ್ದಲ್ಲಿ ಖಂಡಿತವಾಗ್ಲೂ ಈ ಒಂದು ಮನೆ ನಿಮಗೆ ಸೂಟಬಲ್ ಆಗಿರುತ್ತೆ. ಆ್ಯಂಡ್ ಸಾಕಷ್ಟು ಜನ ಸಿಟಿಯಿಂದ ತುಂಬ ದೂರ ಬೇಡ, ಆದಷ್ಟು ನಮಗೆ ನಿಯರ್ ಬೈ ಸಿಟಿಯಲ್ಲೇ ಮನೆ ಬೇಕು ಅಂತೇಳಿ ಸರ್ಚ್ ಮಾಡ್ತಾ ಇರ್ತೀರ. ಸೊ ಅಂಥವ್ರಿಗೆ ಕೂಡ ಈ ಒಂದು ಮನೆ ಸೂಟೇಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ konchady, mangaluru ಇನಲ್ಲಿ ಈ ಒಂದು ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 70 ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.